ರ್ಯಾಪರ್ ಚಂದನ್ ಶೆಟ್ಟಿ ಸೂತ್ರಧಾರಿ ಅನ್ನೋ ಸಿನಿಮಾ ಮಾಡ್ತಿದ್ದಾರೆ. ಈ ಸೂತ್ರಧಾರಿಯಲ್ಲಿ ಡ್ಯಾಶಿಂಗ್ ಗರ್ಲ್ ಆಗಿ ಕಾಣಿಸ್ಕೊಂಡಿದ್ದು ಸಂಜನಾ ಅನ್ನೋರು ನಮ್ಮ ಜೊತೆಗಿದ್ದಾರೆ. ಸಂಜನಾ ಮಾತಾಡ್ತಾರೆ. ಮೇಡಮ್, ಹೇಗಿದ್ದೀರಿ? ಒಂದು ಸಾಂಗ್ ನೋಡ್ತಿದ್ವಿ, 26 ಮಿಲಿಯನ್ಸ್ ವ್ಯೂಸ್ ಆಗಿದೆ ನಿಮ್ಮ ಡ್ಯಾಶಿಂಗ್ ಸಾಂಗ್, ಅದು ತುಂಬ ಹಿಟ್ ಆಗಿದೆ. ಸಿನಿಮಾ ಇವತ್ತು ಸೂತ್ರ ರಿಲೀಸ್ ರೆಡಿ ಆಗಿದೆ. ಏನು ಹೇಳ್ತೀರಿ? ಡೇಟ್ ಕೂಡ ಅನೌನ್ಸ್ ಆಗಿದೆ.
ತುಂಬ ಖುಷಿ ಆಗುತ್ತೆ. I think Sutradhari ತುಂಬ ಲಾಂಗ್ ಜರ್ನಿ, ತುಂಬ ಟೈಮಿಂದ ಒಂದು ಒಳ್ಳೆ ಡೇಟ್ಗೆ ಅಂತ ವೇಟ್ ಮಾಡ್ತಾಯಿದ್ರು ಸಿನಿಮಾ ತಂಡ. ಇವತ್ತು ಮೇ 9ಗೆ ರಿಲೀಸ್ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ನಾನು ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಜನಾ ಅಂತಂದಾಗ ಸಲಗ ಸುಂದರಿ ಅಂತ ಹೇಳ್ತಿದ್ವಿ, ಈಗ ಹಬೀಬಿ ಅಂತ ಒಂದು ಕರೀತಾರೆ. ಯಾಕಂದರೆ ಆ ಹಾಡುಗಳ ಸಾಂಗ್ ನೋಡಿದಾಗ ಆ ಸಾಂಗ್ ತುಂಬ ಹಿಟ್ಟಾಗಿದೆ. ಪರ್ಟಿಕ್ಯುಲರ್ಗೆ ಎಲ್ಲ ಯಾವುದೇ ಪಬ್ಬಲ್ಲಿ ಆಗಿರ್ಬೋದು, ಎಲ್ಲೇ ಹೋದರೂ ಕೂಡ ಆ ಸಾಂಗ್ ಕೇಳಿಸ್ಕೊಂಡು ಹೋಗ್ತಿರ್ತೀವಿ. ಆ ಸಾಂಗ್ ಹಿಟ್ ಆಗಿರೋ ಬಗ್ಗೆ ಏನು ಹೇಳ್ತೀರಿ ನೀವು? ಎಷ್ಟು ಖುಷಿ ಇದೆ?
ಸೊ ತುಂಬ ಖುಷಿ ಇದೆ. ಚಂದನ್ ಶೆಟ್ಟಿ ಅವ್ರ ಸಾಂಗ್ಸ್ ಅಂದ್ರೇ ನಮ್ಗೆಲ್ರಿಗೂ ಗೊತ್ತಿರುತ್ತೆ, ಒಂದು ವೈಬ್ ಇದೆ, ಒಂದು his songs are amazing. ಪ್ರತಿಯೊಂದು ಸಾಂಗು ಸಖತ್ತಾಗಿ, ಅವ್ರ ಆಲ್ಬಮ್ ಸಾಂಗ್ಸ್ ಸಖತ್ತಾಗಿರುತ್ತೆ ಕೇಳೋದಕ್ಕೆ, ವಿಜುವಲಿ ಆಗಿರ್ಬೋದು. ಸೊ ತುಂಬ ಖುಷಿ ಇದೆ ಅವರ ಸಾಂಗಲ್ಲಿ ನಾನು ಕಾಣಿಸ್ಕೊಂಡಿರೋದು ಕೂಡ, ಆ್ಯಂಡ್ ವೈರಲ್ ಆಗಿರೋದ್ರ ಬಗ್ಗೆ ನಿಮ್ಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬೇರೆ ಇಂಡಸ್ಟ್ರಿಲಿ ಕೂಡ ಬ್ಯುಸಿಯಾಗಿದ್ದೀರಿ ಸಂಜನಾ ಅವರು. ಬೇರೆ ಬೇರೆ ಸಿನಿಮಾಗಳು ಮಾಡ್ತಿದ್ದೀರಿ. ಕಳೆದ ತಿಂಗಳು ರಾಯಲ್ನ ಸಿನಿಮಾ ರಿಲೀಸ್ ಆಗಿತ್ತು, ಒಂದು ಒಳ್ಳೆ ಹೆಸರು ತಂದು ಕೊಡ್ತು ಸಿನಿಮಾ. ಜೊತೆ ಕನ್ನಡದಲ್ಲಿ ಬೇರೆ ಬೇರೆ ಸಿನಿಮಾ ಬರುತ್ತೆ. ಮೇ 9ಕ್ಕೆ ಸೂತ್ರಧಾರಿ ಬರ್ತಾ ಇದೆ. ಸೊ ಸಂಜನಾ ಅವರು ಸಿನಿಮಾ ಜರ್ನಿ ಹೇಗೆ ನಡೀತದೆ ಈಗ?
Good sir, good, very good so far. ಇನ್ನೂ ಜಾಸ್ತಿ ಕೆಲಸಗಳು ಮಾಡೋದಿದೆ. ಜನರ ಸಪೋರ್ಟ್ ಯಾವಾಗವರೆಗೂ ಇರುತ್ತೆ, ಅಲ್ಲಿವರೆಗೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇರಬೇಕು ಅನ್ನೋ ಆಸೆ.
ಇವತ್ತು ಸಿನಿಮಾದ ರಿಲೀಸ್ ಅನೌನ್ಸ್ ಮಾಡಿದ್ರಿ, ಮೇ 9ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರಿ, ಸೂತ್ರಧಾರಿ ಸಿನಿಮಾ. ಈ ಸಂದರ್ಭದಲ್ಲಿ ನೀವು ಇನ್ನೊಂದು ವಿಷಯಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟರೆ, ನೀವು ಚಂದನ್ ಜೊತೆಗೆ ಸೂತ್ರಧಾರಿ ಸಿನಿಮಾದ ಒಂದು ಸಾಂಗ್ ಮಾಡಿದಾಗ ಒಂದಿಷ್ಟು ಗಾಸಿಪ್ಸ್ಗಳು ಹಬ್ತು, ಚಂದನ್ ಮತ್ತು ಸಂಜನಾ ಮದುವೆ ಆಗ್ತಿದ್ದಾರೆ ಅಂತೇಳಿ ಟ್ರೋಲ್ ಆಗ್ತಿತ್ತು, ಎಲ್ಲವೂ ಆಗ್ತಾಯಿತ್ತು. ಈ ಬಗ್ಗೆ ನಿಮ್ಮ ರಿಯಾಕ್ಷನ್ ಹೇಗೆ ಮೇಡಮ್?
ಏನಿಲ್ಲ ಸರ್, ಮೊದಲಿಗೆ ನಗು ಬಂತು, ಬಟ್ ಅದಾದಮೇಲೆ ಸೀರಿಯಸ್ ಆಗಿ ಕೆಲವು ಸ್ಪೆಕ್ಯುಲೇಷನ್ಸ್ ಬಂತು. I am sure ಇವಾಗ ಎಲ್ರಿಗೂ ಚೆನ್ನಾಗಿ ಗೊತ್ತಾಗಿರುತ್ತೆ that he's a very good, I mean ಆ ಥರ ಏನೂ ಇರಲಿಲ್ಲ. ಸೊ ಸ್ಟಾರ್ಟ್ ಎಲ್ಲ ಆಯಿತು ಅಂತಲೂ ಗೊತ್ತಿಲ್ಲ, ಬಟ್ I am happy ಇವತ್ತೊಂದು ಎಂಡ್ ಕೊಟ್ಟಿದ್ದೀವಿ ನಾವು, ಕ್ಲಾರಿಟಿ ಕೊಟ್ಟಿದ್ದೀವಿ ಅಂತ.
ಮನೆಯವ್ರು ಹೇಗೆ ತೊಗೊಂಡ್ರು ಈ ವಿಷಯನ? ಯಾಕಂದರೆ ಚಂದನ್ ಅವ್ರ ಲೈಫ್ ಕೂಡ ಬೇರೆ ಥರ ಹೋಗ್ತಾಯಿತ್ತು. ಆ ಟೈಮಲ್ಲಿ ಈ ಥರ ಒಂದು ಸುದ್ದಿ ಬಂದಾಗ ನಿಮ್ಮ ಮನೆಯವ್ರು ಹೇಗೆ ರಿಯಾಕ್ಟ್ ಮಾಡಿದ್ರು, ನಿಮ್ಗೆ ಏನು ಹೇಳಿದ್ರು ಮೇಡಮ್?
ಮನೆಯವ್ರಿಗೆ ಎಲ್ರಿಗೂ ಗೊತ್ತಿತ್ತಲ್ಲ ಸರ್, ಅಂದರೆ we hardly spoke. Dash song ಆದಮೇಲೆ ನಾವು ಕಾಂಟ್ಯಾಕ್ಟಲ್ಲಿ ಇದ್ದಿಲ್ಲ. ಸೊ ಮನೆಯವ್ರಿಗೆ ಎಲ್ರಿಗೂ ಗೊತ್ತಿತ್ತು, ಬಟ್ ಇಂಡಸ್ಟ್ರಿ ಕಡೆಯಿಂದ ತುಂಬ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ I am happy ಇವತ್ತೆಷ್ಟು ಎಲ್ಲ ಮೀಡಿಯಾ ಮುಂದೆನೂ ಒಂದು ಕ್ಲಾರಿಫಿಕೇಷನ್ ಕೊಡೋದಕ್ಕೆ ನಮಗೊಂದು ಆಪರ್ಚುನಿಟಿ ಸಿಕ್ತು.
ಇದ್ರ ಜೊತೆಗೆ ಸಾಮಾನ್ಯವಾಗಿ ಸಿನಿಮಾ ಸೆಲೆಬ್ರಿಟಿಗಳಂತ ಬಂದಾಗ ಈ ಥರದ ಗಾಸಿಪ್ಸ್ಗಳು ಕ್ರಿಯೇಟ್ ಆಗುವಂಥದ್ದೆಲ್ಲ ತುಂಬ ಕಾಮನ್ ಆಗಿರುತ್ತೆ. ಸೊ ಹಾಗೆ ಇದ್ದ ಒಂದು ಗಾಸಿಪ್ಗಳು ಬಂದಾಗ ಅಥವಾ ಒಬ್ಬ ಹೀರೋಯಿನ್ಗೆ ಅಬ್ಯೂಸ್ ಪದಗಳನ್ನ ಬಳಸುವಂಥ ನೋಡಿದ್ದೀವಿ, ತುಂಬ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀವಿ. ಇದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ, ಮೆಂಟಲ್ ಸ್ಟೇಟಸ್ ಹೇಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಇಂಥ ವಿಷಯಗಳು ಬಂದಾಗ ಅಂತ?
ಸರ್, ನಾನು ಜಾಸ್ತಿ ಸೋಷಿಯಲ್ ಮೀಡಿಯಲ್ಲಿ ಆ್ಯಕ್ಟಿವ್ ಇಲ್ಲ, ಕಮೆಂಟ್ಸ್ ಓದಲ್ಲ, ಸೊ ಅಷ್ಟು ತಲೆಗೆ ಹೋಗಿಲ್ಲ ಇನ್ನೂ ಸದ್ಯಕ್ಕೆ. ಕೆಲಸ ಮಾಡ್ತೀನಿ, ಪ್ರಮೋಷನ್ಸ್ ಟೈಮಲ್ಲಿ ಮೀಡಿಯಾ ಮುಂದೆ ಬರ್ತೀನಿ, ಅದು ಬಿಟ್ಟರೆ ಬೇರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ನನಗೆ ಅಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ಸೊ ಹ್ಯಾಂಡಲ್ ಮಾಡಬೇಕು ಅನ್ನೋ ಸಿಚುವೇಶನ್ಸು ಯಾವುದು ಏನು ಟಚ್ ವುಡ್ ಬಂದಿಲ್ಲ. ಈ ಥರ ವಿಷಯಗಳಾದಾಗ ಬೇಗನೆ ಕ್ಲಾರಿಟಿ ಕೊಟ್ವಿ ನಾವು. ಸೊ ಹಾಗಾಗಿ ಏನು ಜಾಸ್ತಿ ಪ್ರಾಬ್ಲಮ್ ಅಂತ ಏನಾಗಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.